ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ ಸರ್, ಪಿಕಪ್ ಒಂದು ಗಾಡಿ ಕಳ್ಸಿದ್ರಲ್ಲ?
ಹಲೋ ರೀ. ಹಾ, ಕಳ್ಸೀನಿ ರೀ ಸರ.
ಮಾಡಲ್ ಎಷ್ಟು ಗಾಡಿ?
ಹತ್ತೊಂಬತ್ತು ರೀ.
ಓನರ್?
ಆ, ಈಗ ಮೂರನೇ ಓನರ್ ಆಗೈತ್ರಿ, ಇದು ತೊಳೋರ್ ನಾಲ್ಕನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಗಾಡಿ?
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದಾವ ರೀ. ಎಫ್ ಸಿ ಮಾಡಿ ಒಂದ್ ಎರಡ್ ಮೂರ್ ತಿಂಗ್ಳು ಎರಡ್ ತಿಂಗ್ಳು ಆಯ್ತ್ರಿ.
ಹ್ಞೂ
ಇನ್ಸೂರೆನ್ಸ್ ಇನ್ನ ನಾಲ್ಕು ತಿಂಗ್ಳು ಐತ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಆ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮ್ಯಾಚ್ ಚಿಲ್ಲರ್ ಆಗೈತಿ.
Tyre condition?
ಆ, ಹಿಂದಿನೂ ಅರವತ್ತು ಎಪ್ಪತ್ತು ಪರ್ಸೆಂಟ್ ಅದಾವ್ರಿ.
ಹ್ಞೂ
ಮುಂದಿನೂ ರಿಮಾಂಡ್ ಬಂದಾವ.
ಲೋನ್ ಐತಲ್ಲ ಗಾಡಿ ಮೇಲೆ?
ಓರ್.
ಲೋನ್ ಇದೆಯಾ?
ಹಾ ರೀ.
ಲೋನ್ ಐತೆ?
ಲೋ ಲೋನ್ ಇಲ್ರಿ, ಲೋನ್ ಇಲ್ರಿ.
ಯಾವ್ದು ಪಿಕಪ್ ಅಲ್ಲಿ ಗಾಡಿ ಇದು?
ಓರ್.
ಪಿಕಪ್ ಅಲ್ಲಿ ಯಾವ್ದು ಗಾಡಿ?
ಒನ್ ಪಾಯಿಂಟ್ ಸೆವೆನ್ ರೀ.
One point seven.
ಹಾಂ ರೀ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಓರ್.
ಮೈಲೇಜ್ ಎಷ್ಟು ಕೊಡ್ತದೆ?
ಈ ನಮ್ ಕೈಯಾಗ ಅಂದ್ರೆ ಹದಿನಾಲ್ಕು ಕೊಟ್ಟದ್ರಿ. ಬೇಕ್ ಬೇಕಂದ್ರೆ ಚೆಕ್ ಮಾಡಿ ಕೊಡಂದ್ರೆ ಚೆಕ್ ಮಾಡಿ ಕೊಡ್ತೇವ್ರಿ.
ಎಲ್ಲೈತೆ ಲೊಕೇಶನ್ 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 ಎಲ್ಲೈತೆ ಗಾಡಿ?
ಇದು ಬಿಜಾಪುರ ಡಿಸ್ಟಿಕ್ ರೀ, ತಿಕೋಟ ತಾಲೂಕು, ಭಾವನಗರ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಆರೂವರೆ ಹೇಳ್ತೀವಿ ರೀ.
ಆರೂವರೆ?
ಹ್ಞೂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಓ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ನೋಡಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡೋಣ.
ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹಾಂ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಓ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಕೊಡ್ತೇನೆ ಕೊಡ್ತೇನೆ ರೀ, ಒಳ್ಳೆ ಕೊಡ್ತೇನೆ.
Thank you.
ಹ್ಞೂ.